ನೀವು ಹೆಚ್ಚು ಹೆಚ್ಚು ತೆಗೆದುಕೊಂಡಷ್ಟು ಹೆಚ್ಚು ಹೆಚ್ಚು ಹಿಂದಕ್ಕೆ ಬಿಡುತ್ತೀರಿ. ಉತ್ತರ ಹೆಜ್ಜೆಗಳು.
ನಾನು ಚಿಕ್ಕವನಾಗಿದ್ದಾಗ ಉದ್ದಕ್ಕಿರುವೆ, ದೊಡ್ಡವನಾದಾಗ ಗಿಡ್ಡಗಾಗುವೆ. ಉತ್ತರ ಮೇಣದ ಬತ್ತಿ.
ಕೆಂಪು ಕಂಡಾಗ ತಿನ್ನುವೆ, ಹಸಿರು ಕಂಡ ಕೂಡಲೇ ನಿಲ್ಲಿಸುವೆ. ಉತ್ತರ ಕಲಂಗಡಿ ಹಣ್ಣು. ಸ್ಥಳವನ್ನೇ ತೆಗೆದುಕೊಳ್ಳದೆ ಕೋಣೆಯನ್ನು ಯಾವುದರಿಂದ ತುಂಬಬಹುದು? ಉತ್ತರ ಬೆಳಕು. ಕಾಗೆಗಿಂತ ಕಪ್ಪು, ಸುಣ್ಣಕ್ಕಿಂತ ಬಿಳಿ. ಉತ್ತರ ಕಣ್ಣು. ಒಂಟಿ ಕಾಲಿನ ಕುಂಟ, ನಿಂತ ಕಡೆ ಸುತ್ತುತ್ತಾನೆ. ಉತ್ತರ ಬುಗುರಿ. ಹಸಿರು ಕೋಲಿಗೆ ಮುತ್ತಿನ ತುರಾಯಿ. ಉತ್ತರ ಜೋಳದ ತೆನೆ. ನೋಡಿದರೆ ಕಲ್ಲು, ನೀರು ಹಾಕಿದರೆ ಮಣ್ಣು ನಾನ್ಯಾರು? ಉತ್ತರ ಸುಣ್ಣ. ಚಿಕ್ಕ ಮನೆಗೆ ಚಿನ್ನದ ಬೀಗ. ಉತ್ತರ ಮೂಗುತಿ. ನಾನು ಹುಟ್ಟುವುದು ಚಳಿಯಲ್ಲಿ, ಸಾಯುವೆ ಬಿಸಿಲಲ್ಲಿ, ಕಲ್ಲಾಗಿ ಕೂರಲು ಬಲ್ಲೆ ನಾನ್ಯಾರು? ಉತ್ತರ ಮಂಜಿನ ಗಡ್ಡೆ. ಆಕಾಶದಾಗ ಹಾರಾಡೋ ಅಪ್ಪಣ್ಣ ಜುಟ್ಟು ಬಾಲ ಇದ್ರ ಉಳಿತಾನನ್ನ. ಉತ್ತರ ಗಾಳಿಪಟ. ಬಾ ಅಂದ್ರೆ ಬರಲ್ಲ, ಹೋಗು ಅಂದ್ರೆ ಹೋಗಲ್ಲ ನಾನ್ಯಾರು? ಉತ್ತರ ಮಳೆ. ಜೋತಾಡೋ ಹಾವನ್ನ ಜುಮ್ ಅಂತ ತಿಂತಾರ.
ಉತ್ತರ ಪಡವಲಕಾಯಿ. ಐದು ಮನೆಗೆ ಒಂದೇ ಅಂಗಳ ನಾನ್ಯಾರು? ಉತ್ತರ ಅಂಗೈ. ಸೂಜಿಗಿಂತ ಸಣ್ಣ, ಕಾಗೆಗಿಂತ ಕಪ್ಪು ನಾನ್ಯಾರು? ಉತ್ತರ ಕೂದಲು. ಭೂಮಿಯೊಳಗೆ ರಾಜ್ಯಭಾರ ಮಾಡೋ ಬೆಳ್ಳಿ ದೊರೆ ಭೂಮಿಗೆ ಬಂದ. ಉತ್ತರ ಮೂಲಂಗಿ. ನೋಡಿದರೆ ನೋಟಗಳು, ನಕ್ಕರೆ ನಗುಗಳು, ಒಡೆದರೆ ತುಂಡುಗಳು. ಉತ್ತರ ಕನ್ನಡಿ. ನಾನು ಬಾಯಿಲ್ಲದಿದ್ದರೂ ಮಾತನಾಡುವೆ. ಉತ್ತರ ಪ್ರತಿಧ್ವನಿ. ಬಣ್ಣದ ಸೀರೆ ಉಟ್ಕೊಂಡು ಮಣ್ಣಾಗಿ ಕುಂತಾಳೆ. ಉತ್ತರ ಕ್ಯಾರೆಟ್. ಸಾವಿರಾರು ಹಕ್ಕಿಗಳು ಒಂದೇ ಬಾರಿಗೆ ನೀರಿಗಿಳಿತವೆ. ಉತ್ತರ ಅಕ್ಕಿ. ಬಿಳಿ ಸರದಾರನಿಗೆ ಕರಿ ಟೋಪಿ. ಉತ್ತರ ಬೆಂಕಿ ಕಡ್ಡಿ.